2023-24ರ ಶೈಕ್ಷಣಿಕ ವರ್ಷದ ಎಲ್ಲ ಆತ್ಮೀಯ SSLC ವಿದ್ಯಾರ್ಥಿ ಮಿತ್ರರೇ, ಈ ವರ್ಷ ಒಂದು ಸಣ್ಣ ಬದಲಾವಣೆಯೊಂದಿಗೆ ಪರೀಕ್ಷಾ ಮಂಡಳಿಯು ಒಂದು ಪ್ರಶ್ನೆ ಪತ್ರಿಕೆಯನ್ನು, ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತನ್ನ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದೆ. ತಾವೆಲ್ಲರೂ ಅದನ್ನು ವೀಕ್ಷಿಸಿರ್ಬೋದು. ತಾವೆಲ್ಲರೂ ಈ ಒಂದು ಪರೀಕ್ಷೆಯನ್ನು ಪಾಸ್ ಆಗಲೇಬೇಕು. ಯಾಕಂತ ಹೇಳಿದರೆ ಈ ಹಳೆ ಸಿಲೆಬಸ್ ಏನಿದೆ ಬಹುಶಃ ಈ ವರ್ಷ ಮುಗೀಲಿದೆ. ಯಾಕಂತಂದರೆ ಮಾನ್ಯ ಶಿಕ್ಷಣ ಸಚಿವರು ಮುಂದಿನ ವರ್ಷದಿಂದ ಹೊಸ ಪಠ್ಯಕ್ರಮ, ಅಂದರೆ ಹೊಸ ಸಿಲೆಬಸ್ ಬರಲಿದೆ ಅಂಥೇಳಿ ಹೇಳಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗಲೇಬೇಕು. ಸೊ ಅದಕ್ಕೆ ತಮಗೆ ಮ್ಯಾಥಮೆಟಿಕ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹೀಗೆ ಎಲ್ಲ ವಿಷಯಗಳನ್ನು ಒಂದೇ ಹಂತದಲ್ಲಿ ಒಂದೇ ಚಾನ್ಸ್ನಲ್ಲೇ ನೀವು ಪಾಸಾಗಿ ಹೋಗೋದು ಬಹಳಷ್ಟು ಉತ್ತಮ ಅಂತ ಅನಿಸುತ್ತೆ. ಯಾಕಂತ ಹೇಳಿದರೆ ಮುಂದೆ ಸಿಲೆಬಸ್ ಚೇಂಜ್ ಆದ ನಂತರ ಮತ್ತೆ ಬೇರೆ ಕ್ವಶನ್ ಪೇಪರ್ ಬರ್ತಕ್ಕಂಥ ಸಾಧ್ಯತೆ ಇದೆ. ಆದ್ದರಿಂದ ತಾವೆಲ್ಲರೂ ಸಾಕಷ್ಟು ಕಷ್ಟಪಟ್ಟು ಓದಿ ತಮ್ಮ ಶಿಕ್ಷಕರು ಏನು ಹೇಳ್ತಾರೆ ಆ ಒಂದು ಸಲಹೆಗಳನ್ನು ಪಾಲಿಸ್ತಾ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ, ಹಾಗೆ SSLCಗೆ ಡೆಫಿನೆಟಾಗಿ ಬೀಳ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ತಮ್ಮ ಶಿಕ್ಷಕರು ಈಗಾಗಲೇ ಇವುಗಳನ್ನು ಹೇಳಿರ್ಬೋದು. ಇನ್ನೊಂದು ಸಾರಿ ಸರಿಯಾಗಿ ಪ್ರಿಪೇರ್ ಮಾಡಿಕೊಂಡು ಎಲ್ಲರೂ ಕೂಡ ಈ ಒಂದು ಪರೀಕ್ಷೆಯಲ್ಲಿ ಪಾಸಾಗಿ.
ಡೆಫಿನೆಟ್ ಕ್ವಶನ್ ನಂಬರ್ 1 ಅಂತ ಹೇಳಿದರೆ ಪದ್ಯವನ್ನು ಪೂರ್ಣಗೊಳಿಸೋದು, ಕೋಟ್ ಫ್ರಮ್ ಮೆಮರಿ. ಇದು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ 34ನೇ ಪ್ರಶ್ನೆಯಾಗಿರುತ್ತೆ. ನಿಮಗೆ ಎರಡು ಪೊಯಮ್ ಕೊಡ್ತಾರೆ, ಒಂದು ಕ್ವಾಲಿಟಿ ಆಫ್ ಮರ್ಸಿ, ಇನ್ನೊಂದು the blind ಬಾಯ್. ನೀವು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಪ್ರಿಪೇರ್ ಮಾಡಿರಿ. ಮತ್ತು ಮೊದಲಿಂದ ಏನಾದರೂ ನೀವು ಕ್ವಾಲಿಟಿ ಆಫ್ ಮರ್ಸಿನ ಏನಾದರೂ ಬೈಹಾರ್ಟ್ ಮಾಡಿದರೆ ಕಂಪಲ್ಸರಿಯಾಗಿ ಒಂದು ಕ್ವಶನ್ ಇದ್ರ ಮೇಲೆ ಬೀಳ್ತದೆ. ಸೊ ಯಾವುದಾದ್ರೂ ಒಂದು ಪೋಯಮ್ನ ಮಾತ್ರ ಬೈಹಾರ್ಟ್ ಮಾಡಿ, ಒಂದು ಪೋಯಮ್ ಸೆಕೆಂಡ್ ಆದರೂ ಮಾಡಿ ಅಥವಾ ಏಳನೇ ಪೋಯಮ್ the blind ಬಾಯ್ ಆದರೂ ಮಾಡಿ, ಒಂದು ಪೋಯಮ್ನ ಕರೆಕ್ಟಾಗಿ ಮಾಡಿ, ಸ್ಪೆಲ್ಲಿಂಗ್ ತಪ್ಪಲಾರ್ದ ಹಾಗೆ, ಆನಂತರ ಪಂಕ್ಚುಯೇಷನ್ ಮಾರ್ಕ್ ಅಂದರೆ ಚಿಹ್ನೆಗಳನ್ನು ಕರೆಕ್ಟಾಗಿ ಹಾಕೋದನ್ನು ಕಲೀರಿ. ಈ ರೀತಿ ಮಾಡೋದ್ರಿಂದ 4 ಅಂಕಗಳು ಡೆಫಿನೆಟ್ ಆಗಿ ನಿಮ್ಗೆ ಸಿಗುತ್ತೆ. ಇನ್ನು ನಿಮ್ಮ ಪರೀಕ್ಷೆಗೆ ಮತ್ತೊಂದು ಡೆಫಿನೆಟ್ ಕ್ವಶನ್ ಅಂತ ಹೇಳಿದರೆ ಅದು ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಎ ಟ್ರೀ ಅಂತ ಏನಿದೆ ಪೋಯಮ್, ಇದರ ಸಮರಿ. ಈ ಒಂದು ಈಗ ನಿಮ್ಗೆ ಇರ್ತಕ್ಕಂಥ ಒಂದು ಸಿಲೆಬಸ್ 2014ರಲ್ಲಿ ಬಂತು. 2014ರಿಂದ ಇಲ್ಲಿವರೆಗೂ ಕೂಡ ಈ ಪೋಯಮ್ ಮೇಲೆ, ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಎ ಟ್ರೀ ಮೇಲೆ ಒಂದು ಸಮರಿ ಅಂದರೆ ಸಾರಾಂಶ ಬರೀತಕ್ಕಂಥ ಒಂದು ಪ್ರಶ್ನೆಯನ್ನು ಆವಾಗಿಂದ ಕೇಳ್ತಾ ಬರ್ತಾ ಇದ್ದಾರೆ. ಸೊ ಇದು ನೀವು ಈಗಾಗಲೇ ಪ್ರಿಪೇರ್ ಆಗಿರ್ಬೋದು. ಒಂದು ವೇಳೆ ಆಗಿರದೇ ಇದ್ದರೆ ಇದೇ ವಿಡಿಯೋದ ಸಬ್ಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋ ಇದೆ, ಅಂದರೆ ಆ ಸಾರಾಂಶವನ್ನು ಯಾವ ರೀತಿ ಬರೀಬೇಕು ಈಸಿಯಾಗಿ ಅನ್ನೋದಿದೆ. ಸೊ ನೀವು ಅದನ್ನು ವೀಕ್ಷಿಸ್ಬೋದು. ಇದು ಕೂಡ ಡೆಫಿನೆಟ್ ಕ್ವಶನ್.
ನೀವಿಲ್ಲಿ ಈಸಿಯಾಗಿ 4 ಅಂಕಗಳನ್ನು ಗಳಿಸಬಹುದು. ನಿಮಗೆ ಪರೀಕ್ಷೆಗೆ ಬರ್ತಕ್ಕಂಥ ಮತ್ತೊಂದು ಡೆಫಿನೆಟ್ ಕ್ವಶನ್ ಅಂತ ಹೇಳಿದರೆ ಅದು ಪಿಕ್ಚರ್ ಡಿಸ್ಕ್ರಿಪ್ಷನ್. ಯಾವ ರೀತಿ ಪಿಕ್ಚರ್ ಡಿಸ್ಕ್ರಿಪ್ಷನ್ ಬರೀಬೇಕು ಅಂತ ಹೇಳಿದರೆ, ನೀವು ಪಿಕ್ಚರ್ನಲ್ಲಿ ಏನೇನು ಕಾಣ್ತಾ ಇದೆ ಅದನ್ನು ನೋಡಿ ಅದರಲ್ಲಿ ಒಂದು 5-6 ಸಾಲುಗಳನ್ನು ನೀವು ವಾಕ್ಯ ಮಾಡಿ ಬರೆದ್ರೆ ಮುಗಿದು ಹೋಯಿತು. ಈಗ ಉದಾಹರಣೆಗೆ ಇಲ್ಲೊಂದು ಚಿತ್ರ ಕೊಟ್ಟಿದ್ದೀನಿ. ಆ ಚಿತ್ರ ಒಂದು ಸಿಟಿಯ ಹೊರಭಾಗದಲ್ಲಿರ್ತಕ್ಕಂಥ ಒಂದು ಗಾರ್ಡನ್ ಇದೆ. ಅಲ್ಲಿ ಮರಗಳಿವೆ, ಅನಂತರ ಮಕ್ಕಳು ಆಟ ಆಡ್ತಾ ಇದ್ದಾವೆ. ಸೊ ಇದನ್ನು ನೀವು ಒಂದು 5-6 ಲೈನ್ ಬರೆದ್ರೆ ಸಾಕು. ನೀವು ಒಂದು ಏನು ನೆನ್ಪಿಟ್ಕೊಳ್ಬೇಕು ಅಂದರೆ there is ಮತ್ತು there are. ಅಂದರೆ ಯಾವುದು ಒಂದು ವಸ್ತು ಇದೆ ಅಲ್ಲಿ there is ಬಳಸಬೇಕು, ಯಾವ ಅಲ್ಲಿ 2-3 ವಸ್ತುಗಳು ಕಾಣ್ತವೆ ಅಲ್ಲಿ there are ಬಳಸಬೇಕು. ಫಾರ್ ಎಕ್ಸಾಂಪಲ್ ಸಿಂಗ್ಯುಲರ್ಗೆ there is ಬಳಸಬೇಕು. ಹೇಗೆ ಅಂತ ಹೇಳಿದ್ರೆ, this is a beautiful garden. ಇಲ್ಲಿ ಒಂದೇ ಗಾರ್ಡನ್ ಕಾಣ್ತಾ ಇದೆ, ಹೀಗಾಗಿ there is a beautiful garden. There are ಇದನ್ನು ಪ್ಲೂರಲ್ಗೆ ಬಳಸಬೇಕು. ಉದಾಹರಣೆಗೆ there are 2 trees seen in the picture. ಈ ಒಂದು ಪಿಕ್ಚರ್ನಲ್ಲಿ 2 ಟ್ರೀಗಳಿವೆ, 2 ಗಿಡಗಳಿವೆ, ದೊಡ್ಡ ದೊಡ್ಡ 2 ಮರಗಳು ಕಾಣ್ತವೆ. ನೆಕ್ಸ್ಟು ಒಂದೇ ಮನೆ ಇದೆ, ಒಂದು ಗಿಡದ ಮೇಲೆ ಒಂದು ಮನೆ ಕಾಣ್ತಾ ಇದೆ, ಅಲ್ಲಿ there is ಬಳಸಿದೆ ನೋಡಿ, there is a house on the tree top. Next there is a sliding in the garden. ನಂತರ ಆ ಒಂದು ಪಿಕ್ಚರ್ನಲ್ಲಿ ಏನು ಕಾಣ್ತಾ ಇದೆ ಅಂದರೆ ಸ್ಲೈಡಿಂಗ್ ಅಂದರೆ ಒಂದು ಜಾರು ಬಂಡಿ ಕಾಣ್ತಾ ಇದೆ. Then ಅಲ್ಲಿ 5 ಮಕ್ಕಳು ಆಟ ಆಡ್ತಾ ಇದ್ದಾರೆ. There are 5 children are playing in the garden. Next there are 2 dogs standing among the children. ವಿದ್ಯಾರ್ಥಿಗಳ ಮಧ್ಯದಲ್ಲಿ ಎರಡು ನಾಯಿಗಳಿವೆ. Then there is a bench in the garden. ನಂತರ ಗಾರ್ಡನ್ದಲ್ಲಿ ಕೂತ್ಕೊಳ್ಳಿಕ್ಕೆ ಅಲ್ಲೊಂದು ಬೆಂಚ್ ಸಹ ಕಾಣ್ತಾ ಇದೆ. Next there is a colour ball and a bucket in the picture. ಒಂದು ಕಲರ್ ಬಾಲ್ ಕಾಣ್ತಾ ಇದೆ, ಆನಂತರ ಒಂದು ಬಕೆಟ್ ಕೂಡ ಕಾಣ್ತಾ ಇದೆ. Next there are a lot of buildings seen in the background. ಬ್ಯಾಕ್ಗ್ರೌಂಡ್ನಲ್ಲಿ ಒಂದು ಬಿಲ್ಡಿಂಗ್ ಅಂದರೆ ಹಲವಾರು ಬಿಲ್ಡಿಂಗ್ಸ್ಗಳು ಏನಾಗ್ತಾ ಇದ್ದಾವೆ ಅಂದರೆ ಸಿಟಿಯಲ್ಲಿರ್ತಕ್ಕಂಥ ಬಿಲ್ಡಿಂಗ್ಸ್ಗಳು ಕಾಣ್ತಾ ಇದ್ದಾವೆ. ಸೊ ಈ ರೀತಿ ಸಣ್ಣ ಸಣ್ಣ ವಾಕ್ಯಗಳನ್ನು ಮಾಡಿ ಒಂದು 4-5 ಸಾಲುಗಳನ್ನು ಬರೆದ್ರೆ ನಿಮಗೆ ಇಲ್ಲಿ 3 ಅಂಕಗಳನ್ನು ಈಸಿಯಾಗಿ ಗಳಿಸ್ಬೋದು. ಇನ್ನು ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಮತ್ತೊಂದು ಡೆಫಿನೆಟ್ ಕ್ವಶನ್ ಅಂತ ಹೇಳಿದರೆ ಅನ್ಸೀನ್ ಪ್ಯಾಸೇಜ್. ಈ ಪ್ಯಾಸೇಜು ಅಡ್ವಾನ್ಸ್ ಇದೇ ಬೀಳುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಪ್ರತಿ ವರ್ಷ ಹೊಸ ಹೊಸದಾಗಿರ್ತಕ್ಕಂಥ ಪ್ಯಾರಾಗ್ರಾಫ್ನ ಅಥವಾ ಪ್ಯಾಸೇಜನ್ನ ಇಲ್ಲಿ ಕೊಟ್ಟಿರ್ತಾರೆ. ಅದ್ರ ಮೇಲೆ 2 ಕ್ವಶನ್ ಕೇಳ್ತಾರೆ, ಪ್ರತಿ ಕ್ವಶನ್ಗೂ ಎರಡೆರಡು ಅಂಕಗಳು. ನೀವು ಸರಿಯಾಗಿ ಆ ಒಂದು ಪ್ಯಾರಾಗ್ರಾಫ್ನ ಓದ್ಕೊಂಡು ಕೆಳಗೆ 2 ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ಬೋದು. ಒಂದು ವೇಳೆ ನೀವು ಸ್ವಲ್ಪ ಕಲಿಕೆಯಲ್ಲಿ ಹಿಂದುಳಿದಿದ್ರೆ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಪ್ರಶ್ನೆಗಳಲ್ಲಿ ಬರ್ತಕ್ಕಂಥ ಪದಗಳನ್ನು ನೋಡಬೇಕು. ಆ ಪದಗಳು, ಆ ಎಲ್ಲ ಪದಗಳು ಏನಾಗ್ತಾ ಇದೆ, ಪ್ಯಾರಾಗ್ರಾಫ್ನಲ್ಲಿ ಎಲ್ಲಿ ಬರ್ತಾ ಇದೆ ಅನ್ನೋದನ್ನು ನೋಡಿಕೊಂಡು ಅಲ್ಲೊಂದು 2-3 ಸಾಲುಗಳನ್ನು ನೀವು ಬರೀಬಹುದು. ನೆಕ್ಸ್ಟ್ ಎರಡನೇ ಕ್ವಶನ್ಗೆ ಅಲ್ಲಿರ್ತಕ್ಕಂಥ ಪದಗಳು ಎಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ ಅನ್ನೋದನ್ನು ನೋಡಿ ಬರ್ಕೋಬಹುದು. ಅಥವಾ ನಮಗೆ ಎಷ್ಟು ಓದಲಿಕ್ಕೆ ಆಗೋದಿಲ್ಲ ಅಥವಾ ನಮಗೆ ಓದೋದ್ರಲ್ಲಿ ಬಹಳಷ್ಟು ಹಿಂದಿದ್ದೀವಿ ಅಂತ ಹೇಳಿದರೆ ನೀವು ಮೊದಲಿನ ಒಂದು 3-4 ಸಾಲುಗಳನ್ನು ಮೊದಲನೇ ಕ್ವಶನ್ಗೆ, ನೆಕ್ಸ್ಟ್ 3-4 ಸಾಲುಗಳನ್ನು ಎರಡನೇ ಕ್ವಶನ್ಗೆ ಬರೆಯೋದ್ರಿಂದ
ನಿಮ್ಮ ಉತ್ತರಗಳು ಇಲ್ಲಿ ಸರಿಯಾಗ್ತಾ ಇರ್ಬೋದು. ಹೀಗಾಗಿ ನೀವು ಇಲ್ಲಿ ಈಸಿಯಾಗಿ 4 ಅಂಕಗಳನ್ನು ಎಲ್ಲರೂ ಕೂಡ ಪಡಿಬಹುದು. ಇನ್ನು ನಿಮ್ಮ ಪರೀಕ್ಷೆಗೆ ಕೇಳಲಾಗ್ತಕ್ಕಂಥ ಮತ್ತೊಂದು ಡೆಫಿನೆಟ್ ಕ್ವಶನ್ ಅಂತ ಹೇಳಿದರೆ ಲೆಟರ್ ರೈಟಿಂಗ್. ಲೆಟರ್ ರೈಟಿಂಗ್ನಲ್ಲಿ ಎರಡು ವಿಧಗಳಿರ್ತವೆ, ಒಂದು ಪರ್ಸನಲ್ ಲೆಟರು, ಇನ್ನೊಂದು ಅಫಿಷಿಯಲ್ ಲೆಟರ್ ಅಂತ. ಎರಡೂ ಪತ್ರಗಳನ್ನು ಪ್ರತಿ ವರ್ಷ ಕೇಳ್ತಾರೆ. ಸೊ ನೀವು ಆ ಎರಡೂ ಪತ್ರಗಳನ್ನು ಸ್ಟೆಪ್ ವೈಸ್ ಬರ್ಕೊಂತ ಹೋದರೆ ನೀವು ಇಲ್ಲಿ ಈಸಿಯಾಗಿ 5ಕ್ಕೆ 4 ಅಂಕಗಳನ್ನಾದರೂ ಗಳಿಸ್ಬೋದು. ಸೊ ಅದನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ಗಳಿವೆ, ಅವುಗಳನ್ನು ನೀವು ನೋಡೋದ್ರ ಮೂಲಕ ಇಲ್ಲಿ ಈಸಿಯಾಗಿ 5 ಅಂಕಗಳನ್ನು ಗಳಿಸ್ಬೋದು. ಸ್ಟೆಪ್ ವೈಸು ಸರಿಯಾಗಿ ಒಂದು ಇನ್ನು ಈಸಿಯಾಗಿ 3 ಅಂಕಗಳನ್ನು ಗಳಿಸ್ತಕ್ಕಂಥ ಮತ್ತೊಂದು ಡೆಫಿನೆಟ್ ಕ್ವಶನ್ ಅಂತ ಹೇಳಿದರೆ ಪ್ರೊಫೈಲ್ ರೈಟಿಂಗ್. ಇಲ್ಲಿ ಒಬ್ಬ ವ್ಯಕ್ತಿಯ ಪ್ರೊಫೈಲನ್ನು ಕೊಟ್ಟಿರ್ತಾರೆ, ನೀವು ಅದನ್ನು ಪ್ಯಾರಾಗ್ರಾಫ್ನಲ್ಲಿ ಬರೀಬೇಕು. ಇಲ್ಲಿ ನೇಮ್ ಇದೆ, ಡಾಕ್ಟರ್ ಪವನ್ BS ಅಂತಿದೆ. So this is Pavan BS profile to paragraph writing ಅಂತ ಬರೆದು ನೀವು ಸ್ಟಾರ್ಟ್ ಮಾಡಬೇಕು. ಇಲ್ಲಿ this is profile of Doctor BS Pavan BS, his place is Walageri ಅಂತಿದೆ. ಅಂದರೆ ಇಲ್ಲಿ ಪ್ಲೇಸ್ ಏನಿದೆ, ವ್ಯಕ್ತಿಯ ಒಂದು ವೇಳೆ ಏನಾದರೂ ಪುರುಷನಾಗಿದ್ದರೆ ಅದರ ಹಿಂದ್ಗಡೆ ಹೀಸ್ ಬರಿಬೇಕು, ಒಂದು ವೇಳೆ ಮಹಿಳೆ ಇದ್ದರೆ ಹರ್ ಬರಿಬೇಕು. ಇಲ್ಲಿ ಇವ ಪುರುಷನಾಗಿರೋದ್ರಿಂದ, ಪವನ್ ಅಂತಕ್ಕಂಥ ವ್ಯಕ್ತಿ ಪುರುಷನಾಗಿರೋದ್ರಿಂದ ಇಲ್ಲಿ ಹೀಸ್ ಅಂತ ಬರಿಬೇಕು. ಹೀಸ್ ಪ್ಲೇಸ್ ಆಮೇಲೆ ನಡುವೆ ಈಸ್ ಬರಿಬೇಕು. His place is Walageri. And ಹುಟ್ಟಿದ ತಾರೀಕನ್ನು ಯಾವ ರೀತಿ ಬರೀಬೇಕು ಅನ್ನೋದು ಗೊತ್ತಿದೆ ನಿಮಗೆ. He was born on 10th August 1994. Next, his qualification is MBBS and MS. Then his profession is senior doctor in Victoria Hospital. ಈ ರೀತಿ ಸಣ್ಣ ಸಣ್ಣ ವಾಕ್ಯಗಳನ್ನ ಮಾಡ್ತಾ ನೀವು ಒಂದು ಪ್ಯಾರಾಗ್ರಾಫ್ನ, ಸಣ್ಣ ಪ್ಯಾರಾಗ್ರಾಫ್ನ ಬರೆದ್ರೆ ಸಾಕು, ಒಂದು ಮೂರ್ನಾಲ್ಕು ಸಾಲುಗಳಲ್ಲಿ ಈಸಿಯಾಗಿ 3 ಅಂಕಗಳನ್ನ ಇಲ್ಲಿ ಗಳಿಸಬಹುದು. ಇನ್ನು ಎಕ್ಸ್ಟ್ರಾಕ್ಟ್ ಕ್ವಶನ್ಸ್ಗಳಿವೆ. ಎಕ್ಸ್ಟ್ರಾಕ್ಟ್ನಲ್ಲಿನೂ ಕೂಡ ನೀವು ಈಸಿಯಾಗಿ 3 ಅಂಕಗಳಿಗೆ ಎರಡಾದ್ರೂ ಅಂಕಗಳನ್ನ ಪಡಿಬಹುದು. ಉದಾಹರಣೆಗೆ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಏನಿದೆ ಈ ವರ್ಷ, ಅದರಲ್ಲಿ we have all learn to love this Americans. ನಾವು ಈ ಅಮೇರಿಕದವ್ರು ಹೇಗಿದ್ದಾರೆ ಅಂತ ಗೊತ್ತು, ಹೀಗಾಗಿ ನಾವು ಅವ್ರನ್ನ ಬಹಳಷ್ಟು ಪ್ರೀತಿಸ್ತೇವೆ. ಸೊ ಇದು ಡಾನ್ ಅನ್ಸೆಲ್ಮೋ ಹೇಳಿರ್ತಕ್ಕಂಥ ಮಾತು. ಯಾವಾಗ ಹೇಳ್ತಾನೆ ಅಂತ ಹೇಳಿದರೆ, ಯಾವಾಗ ಅಮೇರಿಕನ್ನರು ಅವ್ರ ಮನೆ ಸಂಬಂಧಪಟ್ಟ ಹಾಗೆ ಸಮಸ್ಯೆ ಬಂದಾಗ ಎರಡನೇ ಸಾರಿ ಮೀಟಿಂಗ್ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಮಾತನ್ನು ಡಾನ್ ಅನ್ಸೆಲ್ಮೋ ಹೇಳ್ತಾನೆ. So who is the speaker here ಅಂತ ಹೇಳಿದರೆ ಡಾನ್ ಅನ್ಸೆಲ್ಮೋ. ಯಾರಿಗೆ ಈ ಮಾತು ಹೇಳ್ತಾನೆ? ಅಮೇರಿಕನ್ನರು ಭಾಳ ಒಳ್ಳೆಯವರು, ಹೀಗಾಗಿ ನಾವು ಅವ್ರನ್ನ ಪ್ರೀತಿಸ್ತೀವಿ ಅಂತ ಹೇಳಿ ಇದನ್ನು ಯಾರಿಗೆ ಹೇಳ್ತಾನೆ ಅಂತ ಹೇಳಿದರೆ, ಸೊ ಇದು ನೆರೇಟರ್ಗೆ ಹೇಳ್ತಾನೆ. So answer the narrator. ಆಮೇಲೆ C, why did the speaker say so? ಈ ರೀತಿ ಡಾನ್ ಅನ್ಸೆಲ್ಮೋ ಯಾಕೆ ಹೇಳ್ತಾನೆ ಅಂತ ಹೇಳಿದರೆ,
Americans bought the property of Don Anselmo. Don Anselmo ಅವರ ಒಂದು ಆಸ್ತಿಯನ್ನು, ಅಂದರೆ ಆ ಥರ ಹೊಲವನ್ನು ಮತ್ತು ಅದರಲ್ಲಿರ್ತಕ್ಕಂಥ ಮನೆಯನ್ನು ಅಮೇರಿಕನರು ಕೊಂಡ್ಕೊತಾರೆ. ಆ್ಯಂಡ್ ಲಿವಿಂಗ್ there, ಆನಂತರ ಅಲ್ಲಿ ವಾಸನೂ ಆಗಿರ್ತಾರೆ. ಯಾವಾಗ ಮಕ್ಕಳು ಬಂದು ಆ ಒಂದು ಮರಗಳನ್ನು, ಹೂಗಳನ್ನು ತಮ್ಮ ಒಂದು ತಾವೇ ಅದನ್ನು ಯೂಸ್ ಮಾಡ್ಕೊತ ಹೋಗ್ತವೆ ಮಕ್ಕಳು. ಆ ಸಂದರ್ಭದಲ್ಲಿ ಅವ್ರಿಗೆ ಇದು ಕಿರಿಕಿರಿ ಅನಿಸುತ್ತೆ ಮಕ್ಕಳಿಂದ. ಹೀಗಾಗಿ ಆ ಒಂದು ಕಂಪ್ಲೇಂಟ್ ಮಾಡಲಿಕ್ಕೆ ಅವರು ನೆಕ್ಸ್ಟ್ ಟೈಮ್ ಬಂದಿರ್ತಾರೆ. So they are complaining on children. ಮಕ್ಕಳ ಬಗ್ಗೆ ಕಂಪ್ಲೇಂಟ್ ತೆಗೆದುಕೊಂಡು ಬಂದ. ಇನ್ನು ಒಂದು ಅಂಕದ ಪ್ರಶ್ನೆಯಲ್ಲಿ ನೀವು ಈಸಿಯಾಗಿ ಒಂದು ಅಂಕವನ್ನು ತಮ್ಮ ಪಾಕೆಟ್ಗೆ ಸೇರಿಸ್ಕೊಳ್ಬೋದು. ಅದು ಯಾವುದು ಅಂತ ಹೇಳಿದರೆ ಇಂಫಿನೈಟಿವ್. ಅಂದರೆ ಇಲ್ಲಿ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಒಂದು ಕ್ವಶನ್ ಕೊಟ್ಟಿದ್ದಾರೆ, Identify the infinitive in the given sentence. ಇನ್ಫಿನೈಟಿವ್ನ ಹೇಗೆ ಗುರುತಿಸೋದು ಅಂತ ಹೇಳಿದರೆ ಇಲ್ಲೊಂದು ವಾಕ್ಯ ಕೊಟ್ಟಿದ್ದಾರೆ ನೋಡಿ. They went to market to buy vegetables for the function. ಫಂಕ್ಷನ್ಗಾಗಿ ಅವರು ಮಾರ್ಕೆಟ್ಗೆ ಕೆಲವೊಂದಿಷ್ಟು ವೆಜಿಟೇಬಲ್ಸ್ ಕೊಂಡ್ಕೊಳ್ಳಿಕ್ಕೆ ಹೋಗಿದ್ದಾರೆ ಅಂತಿದೆ. ಸೊ ಇದು ಸಿಂಪಲ್ ಪಾಸ್ಟ್ ಟೆನ್ಸ್ನಲ್ಲಿದೆ ಈ ವಾಕ್ಯ. ಹೇಗೆ ಗುರುತಿಸೋದು ಸಿಂಪಲ್ ಪಾಸ್ಟ್ ಟೆನ್ಸ್ ಅಂತ ಹೇಳಿದರೆ, ಇಲ್ಲಿ they went, ಗೋ ಇದರ ಪಾಸ್ಟ್ ಟೆನ್ಸ್ ವೆಂಟ್ ಇದೆ. ಸೊ ಇದು ಸಿಂಪಲ್ ಪಾಸ್ಟ್ ಟೆನ್ಸ್ ಇದೆ. ಹಾಗೆ ಅದೇ ಸೆಂಟೆನ್ಸ್ನಲ್ಲಿ ಕಂಟಿನ್ಯೂ ಬರೀ, they went to market to buy. To ಹತ್ರ ಬೈ ಏನಿದೆ ಇದು ಬಾಟ್ ಆಗಬೇಕಾಗಿತ್ತು ಸಿಂಪಲ್ ಪಾಸ್ಟ್ ಟೆನ್ಸ್ ಅಂತ ಹೇಳಿದರೆ. ವೆಂಟ್ ಹೇಗೆ ಪಾಸ್ಟ್ ಟೆನ್ಸ್ಗೆ ಹೋಗಿದೆ, ಗೋ ಇದ್ದದ್ದು ವೆಂಟ್ ಆಗಿದೆ, ಹಾಗೆ ಬೈ ಇದ್ದದ್ದು ಬಾಟ್ ಯಾಕೆ ಆಗಲಿಲ್ಲ ಅಂತಂದರೆ, ಟು ಹತ್ರ ಬರ್ತಕ್ಕಂಥ ಕ್ರಿಯಾಪದಗಳು ಯಾವಾಗಲೂ V1 ಆಗಿರ್ತವೆ, ಅವುಗಳು V2 ಆಗೋದಿಲ್ಲ. ಇಂಥವುಗಳನ್ನು ನಾವು ಇನ್ಫಿನೈಟಿವ್ ಅಂತ ಹೇಳ್ತೀವಿ. ಅಥವಾ ಇವು ಮೊದಲನೇದು ಕಾಲವನ್ನು ಹೇಳ್ತಕ್ಕಂಥದ್ದು, ಮೊದಲನೇದು ವೆಂಟ್ ಅಂತ ಏನಿದೆ ಅದು ಟೆನ್ಸನ್ನು ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ಇದು ಯಾಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ದಾರೆ ಅಂತಂದರೆ ಅಲ್ಲಿ ಪರ್ಪಸನ್ನು ಹೇಳ್ತಾ ಇದ್ದಾರೆ. ಟು ಬೈ ಅಂತಂದರೆ ಅದು ಪರ್ಪಸನ್ನು ಹೇಳ್ತಾ ಇದೆ. So to plus V1, to ಹತ್ರ ಇರ್ತಕ್ಕಂಥ ಕ್ರಿಯಾಪದಗಳು ಯಾವಾಗಲೂ V1 ಅದಲ್ಲೇ ಇರ್ತವೆ, ಅಂದರೆ ವರ್ಬ್ 1 ಅದಲ್ಲೇ ಪ್ರೆಸೆಂಟ್ ಫಾರ್ಮ್ನಲ್ಲೇ ಇರ್ತವೆ. ಸೊ ಇವುಗಳನ್ನು ನಾವು ಈಸಿಯಾಗಿ ಟು ಪ್ಲಸ್ V1 infinitive ಅಂತ ಗುರುತಿಸ್ಬೋದು. ಇನ್ನು ಈಸಿಯಾಗಿ ನೀವು ಗಳಿಸಬಹುದಾದಂಥ ಮತ್ತೊಂದು ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ ಅಂತ ಹೇಳಿದರೆ ಅದು ಕಂಡೀಷನ್ಸ್ ಮೇಲೆ ಇರುತ್ತೆ. ಅಂದರೆ ಇಲ್ಲೊಂದು ಕ್ವಶನ್ ಇದೆ, Hey Usha, why didn't you attend the class yesterday? ನೀನು ಯಾಕೆ ನಿನ್ನೆ ಕ್ಲಾಸನ್ನು ಅಟೆಂಡ್ ಆಗಲಿಲ್ಲ? ಅದಕ್ಕೆ ಉಷಾ ಹೇಳ್ತಾಳೆ, yes I was not well, ನನಗೆ ನಿನ್ನೆ ಆರಾಮಿದ್ದಿಲ್ಲ ಅಂತ ಹೇಳ್ತಾಳೆ. So Dhanush, if you had come yesterday, ಒಂದು ವೇಳೆ ನಿನ್ನೆ ಏನಾದರೂ ಬಂದಿದ್ದರೆ, you dash met my friend, ನೀನು ಒಂದು ವೇಳೆ ನಿನ್ನೆ ಏನಾದರೂ ಬಂದಿದ್ದರೆ ನೀನು ನನ್ನ ಫ್ರೆಂಡನ್ನು ಭೇಟಿ ಆಗ್ಬೋದಾಗಿತ್ತು. ಸೊ ಇಲ್ಲಿ if condition ಏನಾದರೂ ಬಂದಿದೆ ಅಂತಂದರೆ ವುಡ್ have ಯಾವಾಗಲೂ ಆನ್ಸರ್ ಆಗಿರುತ್ತೆ. 90% ಆನ್ಸರ್ ಏನಾಗಿರುತ್ತೆ ಅಂತಂದರೆ ವುಡ್ have ಆಗಿರುತ್ತೆ. ಸಮ್ ಟೈಮ್ ವುಡಂಟ್ have ಕೇಳಿರ್ತಾರೆ. ಅಂದರೆ ಲಾಸ್ಟ್ ಇಯರ್ ಏಪ್ರಿಲಲ್ಲಿ ವುಡಂಟ್ have ಕೇಳಿದ್ರು, ಈ ಸಾರಿ ಡೆಫಿನೆಟ್ ಆಗಿ ವುಡ್ have ಕೇಳ್ತಾರೆ.
ಇನ್ನು ಸಿಲೆಬಲ್ಸ್ಗಳಲ್ಲೂ ಕೂಡ ಒಂದು ಅಂಕವನ್ನು ಈಸಿಯಾಗಿ ಪಡಿಬಹುದು. ಸಿಲೆಬಲ್ಸ್ಗಳು ಇಲ್ಲೊಂದು ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ ಇರ್ತಕ್ಕಂಥ ಒಂದು ಕ್ವಶನನ್ನು ನಾವು ಕೊಟ್ಟಿದ್ದೀವಿ. Do as directed, which one of the following word has two syllables? ಎರಡು ಸಿಲೆಬಲ್ ಇರ್ತಕ್ಕಂಥ ಪದಗಳು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕು ಎಕ್ಸಾಂಪಲ್ಗಳನ್ನು ಅವರು ಕೊಟ್ಟಿದ್ದಾರೆ. Chair, fresh, again, construction. ಚೇರ್ನಲ್ಲಿ ಒಂದು ಸಿಲೆಬಲ್ ಇದೆ, ಆಮೇಲೆ ಫ್ರೆಶ್ದಲ್ಲಿ ಕೂಡ ಒಂದು ಸಿಲೆಬಲ್ ಇದೆ, ಅಗೈನ್ದಲ್ಲಿ ಎರಡು ಸಿಲೆಬಲ್ ಇದೆ, ಕನ್ಸ್ಟ್ರಕ್ಷನ್ದಲ್ಲಿ ಮೂರು ಸಿಲೆಬಲ್ಗಳಿವೆ. ಹಾಗಾದರೆ ಎರಡು ಸಿಲೆಬಲ್ ಇರ್ತಕ್ಕಂಥ ಪದ ಅಂತ ಹೇಳಿದರೆ ಅಗೈನ್, ಅಗೈನ್. ಸೊ ಇದು ಕೂಡ ಈಸಿಯಾಗಿ ಒಂದು ಅಂಕದ ಪ್ರಶ್ನೆಯಾಗಿದೆ. ಫೈನಲ್ ಆಗಿ ನೀವು ಪಾಸಿಂಗ್ ಪ್ಯಾಕೇಜ್ನ ಈ ರೀತಿ ಹೇಳ್ಬೋದು. ಮೆಮರೈಸೇಷನ್ ಮೇಲೆ 4 ಅಂಕಗಳು, ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಟ್ರೀ ಸಮರಿ ಮೇಲೆ 4 ಅಂಕಗಳು, ಆನಂತರ ಪಿಕ್ಚರ್ ಡಿಸ್ಕ್ರಿಪ್ಷನ್ ಮಾಡೋದ್ರಿಂದ 3 ಅಂಕ, ಅನ್ಸೀನ್ ಪ್ಯಾಸೇಜ್ದಿಂದ 4 ಅಂಕ, ಲೆಟರ್ ರೈಟಿಂಗ್ದಿಂದ 5 ಅಂಕ, ಪ್ರೊಫೈಲ್ ರೈಟಿಂಗಿಂದ 3 ಅಂಕ, ಎಕ್ಸ್ಟ್ರಾಕ್ಟ್ದಿಂದ 12 ಅಂಕಗಳಿಗೆ 8 ಅಂಕಗಳನ್ನು ಪಡಿಬೋದು. ಹಾಗೆ 3 ಅಂಕದ ಪ್ರಶ್ನೆಗಳು 2 ಇರ್ತವೆ, ಅಲ್ಲಿ 6 ಪ್ರಶ್ನೆಗಳು, ಇನ್ಫಿನೈಟಿವ್, if class ಮತ್ತು ಸಿಲೆಬಲ್ಗಳು ಕೂಡಿ 3 ಅಂಕಗಳು, ಟೋಟಲ್ 40 ಅಂಕಗಳನ್ನು ನೀವು ದಿನಾಲೂ ಒಂದು ಸರಿ ಇವುಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡಲೇಬೇಕು. ಈ ರೀತಿ ಮಾಡೋದ್ರಿಂದ ನೀವು ಫೇಲ್ ಆಗೋ ಚಾನ್ಸೇ ಇಲ್ಲ, ಪಾಸ್ ಆಗೇ ಆಗ್ತೀರ. ಯಾವುದೇ ವ್ಯಕ್ತಿ ಇರಲಿ, ಯಾರೂ ಕೂಡ ಇಂಗ್ಲೀಷ್ ಫೇಲ್ ಆಗಬಾರ್ದು, ಎಲ್ಲರೂ ಕೂಡ ಪಾಸ್ ಆಗಬೇಕು. ಹಾಗೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಹಲವಾರು ಸಮ್ಮರಿಗಳು, 2 ಅಂಕದ ಇಂಪಾರ್ಟೆಂಟ್ ಕ್ವಶನ್ಗಳು, ಎಕ್ಸ್ಟ್ರಾಕ್ಟ್ಗಳು, ಆಮೇಲೆ ಪಿಕ್ಚರ್ ಡಿಸ್ಕ್ರಿಪ್ಷನ್ ಯಾವ ರೀತಿ ಬರೀಬೇಕು ಅನ್ನೋದು ಇರ್ಬೋದು, ಎಲ್ಲವುಗಳ ವಿಡಿಯೋ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿವೆ. ಆಸಕ್ತರುಗಳನ್ನು ಗಮನಿಸಬಹುದು. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ನಾವು ಪರೀಕ್ಷೆ ಬರೋವರೆಗೂ ಅತಿ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಹಾಕ್ತಾ ಇರ್ತೀವಿ. ಆ ಒಂದು ನೋಟಿಫಿಕೇಷನ್ಗಳನ್ನು ತಾವು ಪಡಿಬೋದು.